ಏಯ್ ಹಾಕ್ಲಾ? ಏಯ್ ಹಾಕು ಹಾಕು.
ಏ ಯಾರ್ಲಾ ಅದು?
ಏ
ಏನ್ ಮಾಡ್ತಾ
ಏಯ್
ಬೇಗ ಕಣ್ರ,
ಇದೀರಲ್ಲ?
ಏಯ್ ಬತ್ತೋರ್ ಕಣ್ಲ, ಓಡ್ಲಾ.
ಏ ಓಡ,
ಆ
ಏಯ್ ಓಡ್ರಲ್ಲ, ಬೇಗ ಓಡ್ರಲ್ಲ, ಏನು ನೀನು, ಬೇಗ ಓಡ.
ಸಿಗಾಕೊಂಡ್ಬಿಡ್ತೀವಿ, ಬೇಗ ಬನ್ರಲ್ಲ ಬನ್ರಲ್ಲ. ಏ ಓಡ, ಏ ಬೇಗ ಬಾರೋ ನೀನು.
ಏ ಬೇಗ ಓಡ. ಲೋ, ತೆಂಗಿನಕಾಯಿನೋ ಕದ್ಕೊಂತಂದ್ವಿ, ಏನೋ ಮಾಡೋದಿದ್ನಾ?
ಯಾವ್ದಾರು ಸಂತಲ್ ಮಾರಿದ್ರಾಯ್ತು.
ಎಲ್ ಸಿಕ್ತು ಅಂತ ಕೇಳಿದ್ರೆ ಏನ್ ಹೇಳೋದು?
ಹಿಂಗ್ ಮಾಡಿದ್ರಂಗೆ
ಹೆಂಗೆ?
ಯಾವ್ದಾರು ಹೋಟ್ಲಿಗೆ ಮಾರಿದ್ರಾಯ್ತು.
ಹೋಟ್ಲಿಗೆ ಮಾರೋದೇನೋ ಸರಿನೇ, ಅಲ್ಲೇ ಏನಾದ್ರು ತಿಂಡಿ ತಿನ್ಕೊಬರೋಣ.
ಗೋಲಿ ಬಜ್ಜಿ ತಿನ್ನೋಣ?
ಬೇಡ ಕನ್ಲಾ, ಗರ್ಗರಿ ಆಗಿರೋ ಮಸಾಲೆ ದೋಸೆ ತಿನ್ನೋಣ.
ಹ್ಞೂ, ಅದಕ್ಕೂ ಮುಂಚೆ ಗುಲಾಬ್ ಜಾಮೂನ್ ತಿನ್ನೋಣ.
ಲೋ, ಗರ್ಗರಿಯಾದ ಮಸಾಲೆ ದೋಸೆ ಜಾಮೂನೆಲ್ಲ ತಿನ್ನಕ್ಕೆ ತೆಂಗಿನಕಾಯಿನ ಜಾಸ್ತಿ ದುಡ್ಡು ಮಾರ್ಬೇಕು.
ಮತ್ತಿಷ್ಟೊಂದು ತೆಂಗಿನಕಾಯಿನ ಅಗ್ವಾಗ ಕೊಡಕ್ಕಾಗತ್ತಾ? ಏಯ್ ಕೇಳಲೇನ್ಲಾ?
ಕೇಳು, ಏನಾಗಲ್ಲ ಕೇಳು.
ಹ್ಮ್, ನೀ ಕೇಳು. ಹ್ಮ್. ಅಣ್ಣಾರೇ,
ಏನ್ಲ?
ಅಣ್ಣವ್ರೆ, ತೆಂಗಿನಕಾಯಿ ತಂದಿದ್ದೀವಿ, ತಕತೀರಾ?
ಒಂದಕ್ಕೆ ಎಷ್ಟ್ಲಾ? ಏನ್ ಮುಖ ಮುಖ ನೋಡ್ತಾ ಇದ್ದೀರಿ?
ಅಣ್ಣವ್ರೆ, ಒಂದಲ್ಲ ಪೂರಾ ಮೂಟೆನೆ ತಗೊಬಿಡಿ.
ರೇ ಭಟ್ರೆ, ಬನ್ರಿ ಇಲ್ಲಿ.
ಇಲ್ಲೇ ಇರೋ, ಬರ್ತೀನಿ.
ಏಯ್, ಇವ್ರು ತಕತಾರೇನೋ?
ಯಾವ್ದೋ ಚಿಲ್ಡ್ರ ನನ್ ಮಕ್ಳುತ್ತ ವ್ಯಾಪಾರ ಕುದುರಿಸ್ತಾ ಇದ್ರಿ.
ಐಕ್ಳು ಕಾಯ್ತಂದವೆ, ಕಡಿಮೆ ಕುದುರ್ದ ಕಾಯ್ತದ ನೋಡ್ತಾ ಇವನಿ.
ಕಡಿಮೆಗ ನೋಡ್ತಾ ಇರಿ ಭಟ್ರೆ, ಆ ಕಾಯಿನ ನಿಮ್ಗೆ ಪುಗಸಾಟ ಕೊಡಿಸ್ತೀನಿ.
ಆ?
ಆ <laughs> ಏಯ್,
ಏ ಸುಮ್ಮನಿರ, ಬರ್ತಾರೆ.
ಎಲ್ ತಂದ್ರಲ್ಲ ಮಾಲ? ಕದ್ದದ್ದ?
ಇಲ್ಲ ಸ.
ಇಲ್ಲ ಸ, ನಮ್ಮ ಹೊಲದಲ್ಲೇ ಬೆಳೆದಿದ್ದು.
ಓ ವಲ್ವಾ? ಏಯ್, ಹೊಲ ಅನ್ನಕ್ಕೆ ಬರಕ್ಕಿಲ್ಲ, ವಲ್ವಂತೆ ಹೊಲ. ಏಯ್ ಕಳ್ಳನ್ ಮಕ್ಳ, ನಿಮ್ಮ ನೆಳ್ಕೊಂಡೋಗಿ 2 ದಿವಸ ಜೈಲ್ಗೆ ಹಾಕಿದ್ರೆ ಆಗ ಆಗ ನೆಟ್ಗಾಯ್ತೀರಾ. ಏಯ್ ಏಯ್ ನಿಂತ್ಕೊಳ್ರಲ್ಲ. ಏಯ್ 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 ಏಯ್, ಓಡ್ತೀರನ್ರ? ಓಡ್ರು, ಸೊಳ್ಳೆ ಮನೆಗೆ ಹಾಕಿದ್ರೆ ಸರಿ ಹೋಯ್ತೀರಾ ನೀವು ಕಳ್ಳನ್ ಮಕ್ಳ.
ಆ ಪೊಲೀಸಪ್ಪ ಎಲ್ಗೋದ್ರು ಬಿಡಲ್ಲ ಅನ್ನಲ್ಲ, ಏನೋ ಮಾಡೋದು?
ಸತ್ತೋಗ್ಬಿಡಣ.
ಅಯ್ಯೋ ನಂಗ್ ಭಯ ಆಗುತ್ತಪ್ಪ.
ಆದ್ರೆ ಹೆಂಗ್ ಸಾಯೋದು?
ಸೀಮಣ್ಣೆ ಕುಡಿದ್ರೆ ಸತ್ತೋಯ್ತಾರಂತೆ.
ನಿಜವೇನ್ಲಾ?
ಹ್ಞೂ ಕಣ್ಲಾ, ನೆಗ್ ಬಿದ್ದೋಯ್ತಾರೆ. ನಮ್ಮವ್ವ ಜಿರಳೆಗ್ ಸೀಮಣ್ಣೆ ಹಾಕ್ಲು ನೋಡು, ಒಂದೇ ಗಳಿಗೆಲ್ ಗೊಟ್ಟಕ್ಕಂತು.
ಒದ್ದಾಡ್ಲಿಲ್ವಾ?
ಇಲ್ಲ, ಒಂಚೂರ್ ಕಾಲಲ್ಲಾಡ್ಸ್ತು, ಆಮೇಲೆ ಸತ್ತೋಯ್ತು.
ಹೌದೇನ್ಲಾ?
ಹ್ಮ್. ಇರು, ಸೀಮಣ್ಣೆ ತಗೊಬರ್ತೀನಿ. ಸುಮ್ ಕುಡುದ್ ಮಂಕಂಡ್ರೆ ಆ ಯಮ ಬಂದ್ ಕರ್ಕೊಂಡೋಯ್ತಾನೆ.
ಯಮ ಹೆಂಗಿರ್ತಾನೆ?
ಆ ಪೊಲೀಸ್ ತರ ಇರ್ತಾನೇನೋ. ಕುಡಿಯೋ.
ನೀನೇ ಮೊದಲು ಕುಡಿ.
ಕುಡಿಯೋ.
ಲೋ, ವಾಂತಿ ಬರಂಗೈತೈತೆ, ನಾನು ಹೋಯ್ತೀನಿ ಕಣೋ.
ಆ ಅವ್ವ, ಆ ಅಯ್ಯೋ, ನಾ ಸತ್ತೋಯ್ತೀನಿ. ಅವ್ವ ಅವ್ವ, ಆ ಆ ಆ ಆ ಅವ್ವ, ಹೊಟ್ಟೆ ಉರಿ. ಅಯ್ಯೋ ಅಯ್ಯೋ, ಉರಿತಿದೆ.
ಏನಾತ್ಲ? ಎಲ್ಲಿ ಉರಿತಾಯ್ತ್ಲ?
ಇಲ್ಲೇ ಅಪ್ಪ, ಹೊಟ್ಟೆ ಉರಿ ಅಪ್ಪ.
ಇಲ್ಲ. ಲೇ ಬಾರೇಲಿ, ಮಗಿಗೇನಾಗೈತೆ? ಒದ್ದಾಡ್ತೈತೆ. ಎಲ್ಲಲ್ಲ?
ಏಯ್, ಏನಾಯ್ತು?
ಇಲ್ಲ.
ಏನ್ ತಿನ್ಕೊಂಬಂದೆ?
ಹೊಟ್ಟೆ ಉರಿ ಅಮ್ಮ.
ಸೀಮಣೆ ವಾಸನೆ ಬಂದಂಗದೆ. ಸೀಮಣೆ ಕುಡ್ದಿಯನ್ಲ?
ಹ್ಞೂ, ಸ್ವಲ್ಪ. ಆ ಆ
ನಿನ್ಗೆಲ್ಲ ಮತ್ತು ಬರ್ಬಾರ್ದು. ಹೋಗಿ ಹೋಗಿ ಸೀಮಣೆ ಕುಡ್ದಿದ್ಯಲ್ಲ ನೀನ್ ಸುಳ್ಳಿ ಅಳಗ, ಎಲ್ಲಿಂದ ತಲ್ಲಿ ನಾನು?
ಏ ಏ ಸುಮ್ಮನೆ ನೀನು ನಡೆಯಪ್ಪ, ವಾದ್ಯ ಮಾಡು, ಇಲ್ಲ ಕಳು ಸುಟ್ಟೈತದೆ.
ನಡೀರಿ ನಡೀರಿ, ನೀವು ಹುಟ್ಟಿರೋದೇ ನಾನು ಹೊಟ್ಟೆ ಉರ್ಸೋದಕ್ಕೆ.
ಕರಿಯ, ಇನ್ ಮುಂದೆ ಹಿಂಗೆಲ್ಲ ಮಾಡ್ಬೇಡ ಕಣ್ಲ. ಅವ್ವ ಚಾಮುಂಡೇಶ್ವರಿ, ನನ್ ಮಗಿನ ಹುಷಾರಾಗಿ ನೋಡ್ಕೊಳವ್ವ.
ಏ ಕೋಕಣ ಓಡು.
ಏ ಕೋಕೊಡ ಬೇಗನೆ. ಏ ನನ್ ಕೊಡ್ರಲೋ,
ಏ ಕೋಕಣ, ಏ ಓಡ ಬೇಗ, ವೈರಸ್ ಹೋಗುತ್ತೆ ಕಣ.
ನಾನು ಮಾಡ್ತೀನಿ, ಕೋಕೊಡ್ರು. ಏ ಕೊಡ್ರೋ ಬೇಗನೆ ಲೋ.
ಏ ಕೋ ಬೇಗ ಕಣ, ಓಡು.
ಏ ಓಡೋ ನೀನ್ ಬೇಗನೆ ಕೊಡೋ ಅಲ್ಲಿ.
ಏ ಓಡ ಬೇಗ, ಏ ಓಡು, ಔಟ್ ಐತೆ ಕಣ, ಓಡು.
ಎಲ್ಲ ಹೋಗಿ ಬಂದು ಹೋಗಿ ಬಂದು ಅವ್ರ ಕೈಗೆ ಆಟ ಆಡಕ್ ಬರ್ತೀರ.
ಏ ಬೇಗ ಓಡು, ಅಲ್ಲೇ ಓಡು. ಏ
ಹೇಯ್, ಬೆಲ್ಲೊಡಿತು ಬರ್ರೋ.
ಯಾಕೆ ಅವ್ನ್ ಔಟ್ ಮಾಡ್ಲಿಲ್ಲ? ಒಂಚೂರ್ ಕೈ ಚಾಚಿದ್ರು ಔಟ್ ಆಗ್ತಾ ಇದ್ದ. ನಿನ್ನಿಂದಾನೇ ನಾವು ಸೋತಿದ್ದು.
ಇನ್ನೊಂದ್ಸರಿ ನಮ್ ಜೊತೆ ಆಟಾಡಕ್ ಬರ್ಬೇಡ.
ಏಯ್, ತಿರ್ಗ್ತಾನ್ ತಿರ್ಗ್ತಾನ್ ತಿರ್ಗ್ತಾನ್.
ಕರಿಯ ಗಂಗೆ ತೀರೋದ್ಲಂತೆ.
ಗಂಗೆನಾ? ಯಾರು?
ಬಸರಗೌಡ ಗಂಗೆ.
ಏನಾಗಿತ್ತಪ್ಪ?
ಕಾಯಿಲೆ ಆಗಿತ್ತೇನೋ, ಬೇಗ ಹೋಗಂಬ. ಬಾ ಬಾ.
ಎಷ್ಟೊತ್ತಿಗೆ ಹೋಯ್ತದ ಗೊತ್ತಿಲ್ವೇ? ನೋಡವ, ಇನ್ನೊಂದು ಹೊತ್ತು.
ಸತ್ತೇ ಹೋಗಿದೆ ಅಂದೆ ನೀನು.
ಆ ಹನುಮಯ್ಯ ಗಂಧ ಇವಳು ನೋಡ್ರೆ ಜೀವಾಗವಳೆ.
ಉಸಿರಾಡಂಗ್ ಕಾಣ್ತದಪ್ಪ.
ಯಾವಾಗ ಸಾಯ್ತದೋ ಏನೋ.
ಭಾಳ ಹೊತ್ತಿರೋದಿಲ್ಲ, ಇನ್ನೇನ್ ಜೀವ ಬಿಡ್ತಾಳೆ.
ನೀನ್ ಬೇಕಾರ್ ಕಾಯಿ, ನಾ ಹೋಯ್ತೀನಿ.
ಹೋದ್ರೆ ತಿರುಗಿ ಬರ್ಬೇಕಾಯ್ತದೆ. ಇಲ್ಲಿರೋ ಸುಮ್ಕಿಲ್ಲ.
ಕರಿಯ, ಯಾಕಮ್ಮ ಯಾಗ ಹುಷಾರಿಲ್ಲ? ಸತ್ ಮೇಲೆ ಬರಂಬ.